ಘಟನೆಗಳು ಏನೇನಿದ್ದಾವೆ, ಆ, ಕಳಪೆ ಕಾಮಗಾರಿಕೆ ಆಗಿರ್ಬೋದು ಅಥವಾ ಹೆಣ್ಣು ಮಕ್ಕಳ ಮೇಲೆ ಆಗುವಂಥ ಅತ್ಯಾಚಾರಗಳಾಗಿರ್ಬೋದು, ಕರಪ್ಷನ್ ಆಗಿರ್ಬೋದು, ಇವನ್ ಇವನ್ನೆಲ್ಲ ನಾವು ದಿನನಿತ್ಯ ನೋಡ್ತಾನೆ ಇರ್ತೀವಿ. ಇದನ್ನೆಲ್ಲ ನಾವು ಪ್ರಜೆಗಳಾಗಿ ಫೇಸ್ ಮಾಡಬೇಕು ಅಂತ ಹೇಳಿದಾಗ ಹೇಗೆ, ಏನು ಲೀಡರ್ಶಿಪ್ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೀತಾನೆ ಇರುತ್ತೆ. ಆದರೆ ಗರುಡ ಪುರಾಣದಲ್ಲಿ ಈ ಥರ ಘಟನೆಗಳನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು, ಯಾವ ಹಾದಿಯಲ್ಲಿ ನಾವು ನಡಿಬೇಕು ಅನ್ನೋದಕ್ಕೆ ಒಂದಷ್ಟು ಸೂಚನೆಗಳು ಇದ್ದಾವೆ. ಸೊ ಈ ವಿಷಯನ ಬೇಸಾಗಿ ಇಟ್ಕೊಂಡು ಈ ಒಂದು ಕಥನ ಮಾಡಿರೋದು ಆ, ನಮ್ಮ ನಿರ್ದೇಶಕರು. ಆ್ಯಂಡ್ ರುದ್ರ ನನ್ನ ಪಾತ್ರದ ಹೆಸರು. ರುದ್ರ ಅನ್ನೋ ಒಂದು ಹೆಸರಲ್ಲಿರುವಂಥ ಫೋರ್ಸ್ ಏನಿದೆ, ಆ ಫೋರ್ಸ್ ಕ್ಯಾರೆಕ್ಟರ್ ಕೂಡ ಇದೆ. ಸೊ ಹಾಗಾಗಿ it was super fun playing this role. ಆದಷ್ಟು ಬೇಗ ಚಿತ್ರಮಂದಿರಗಳಿಗೆ ಬರ್ತೀವಿ. ಸದ್ಯಕ್ಕೆ ಮುಂದಿನ ಹಾಡನ್ನು ಕೂಡ ಬಿಡುಗಡೆ ಮಾಡ್ತೀವಿ. I think ಶೀಘ್ರದಲ್ಲೇ ಆ ಒಂದು ಸಾಂಗ್ ಕೂಡ ಲಾಂಚ್ ಆಗುತ್ತೆ. ಆ್ಯಂಡ್ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. And thank you so much for the wonderful performance.
ನಾನು ಕೂಡ ಇವತ್ತೇ ನೋಡಿದ್ದು, ತುಂಬ ಚೆನ್ನಾಗಿ ಬಂದಿದೆ. ಆ, ನಂದೀಶ್ ಸರ್ ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಆ, ಇಂಥ ಒಳ್ಳೆ ಡೈರೆಕ್ಟರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ತುಂಬಾ ಮುಖ್ಯ. ಇನ್ನೂ ಆ, ಜಾಸ್ತಿ ಮೂವೀಸ್ ಮಾಡಿ, ಜಾಸ್ತಿ ಹಿಟ್ ಕೊಡಿ, ನಮ್ಮನ್ನು ನೆಕ್ಸ್ಟ್ ಮೂವಿಗೆ ಹಾಕೊಳ್ಳಿ ಅಂತ ಹೇಳ್ತಾ, ಆ, ರಿಷಿ ಸರ್ ಸ್ಟಾರ್ಟಿಂಗ್ ಬಂದಾಗ ಒಂಚೂರು ಭಯ ಇತ್ತು, ಸರ್ ಜೊತೆ ಹೇಗೆ ಏನು, ನಾನೇನಾದ್ರು ಜಾಸ್ತಿ ಟೇಕ್ಸ್ ತಗೋಬಿಟ್ರೆ ಏನಾದ್ರು ಇದಾಗುತ್ತಾ ಅಂತ. But is very down to earth person. ಯಾವಾಗಲೂ ಅಷ್ಟೇ, ಸಿನಿಮಾ ಮುಗಿದ ಮೇಲೂ ಅಷ್ಟೇ, ಏನೇ ಇದ್ದರೂ ಸರಿಗೆ ಸಿನಿಮಾ ವಿಚಾರದಲ್ಲಿ ಡೌಟ್ ಇದ್ದರು ಒಳ್ಳೆ ಗೈಡೆನ್ಸ್ ಕೊಡ್ತಾರೆ. And he always stood up for me, and I wish you all the best sir. ಈಗಾಗಲೇ ತೆಲುಗುನಲ್ಲೂ ಎಂಟ್ರಿ ಕೊಟ್ಟಿದ್ದಾರೆ ಸರ್, ಒಳ್ಳೆ ನಾಯ್ಸ್ ಮಾಡ್ತಾ ಇದ್ದಾರೆ. Wish you all the best sir.
ಅಂದರೆ ಒಂದು ನೈನ್ ಒನ್ ಫೋರ್ ಅಂತ ಒಂದು ಫ್ಲೈಟ್ ನ್ಯೂಯಾರ್ಕಿಂದ ಮಿಯಾಮಿ ಸಿಟಿಗೆ ಹೊರಡುತ್ತೆ ನೈನ್ಟೀನ್ ಫಿಫ್ಟಿ ಫೈಯಲ್ಲಿ. ಹೋಗಿ ಮಿಸ್ ಆಗುತ್ತೆ, ಎಲ್ಲೋಯ್ತು ಅಂತ ಗೊತ್ತಾಗಲ್ಲ. ಅದು ಆಗಿ ಮೂವತ್ತು ವರ್ಷ ಆದಮೇಲೆ ನೈನ್ಟೀನ್ ಏಯ್ಟಿ ಫೈಯಲ್ಲಿ ವಾಪಸ್ ಬರುತ್ತೆ. ಬಂದು ವಾಪಸ್ ಲ್ಯಾಂಡ್ ಆದಾಗ ಅವ್ರು ಕೇಳ್ತಾರೆ ಕಂಟ್ರೋಲ್ ರೂಮ್ಗೆ, ಇದು ಎಲ್- ಎಲ್ಲಿದ್ದೀವಿ ಅಂತ ಹೇಳಿದಾಗ, ಇದು ಯಾವ ಇಯರ್ ಅಂತ ನೈನ್ಟೀನ್ ಏಯ್ಟಿ ಫೈವ್ ಅಂತ ಹೇಳ್ತಾರೆ. ಅದು ವಾಪಸ್ಸು ಹೋಗುತ್ತೆ ಅಂತ ಒಂದು ಕತೆ, ಮಿಸ್ಟ್ರಿ. ನಮಗೆ ಇತಿಹಾಸ ಅಂದರೆ ತುಂಬ ಇಷ್ಟ, ಸೊ ಅದ್ರ ಮೇಲಿದು. ಎರಡನೇ ಕತೆ ಏನು ಅಂತ ಹೇಳಿದ್ರೆ, ಒಬ್ಬ ರಾಜ ಇಡೀ ಪ್ರಪಂಚನೇ ಗೆದ್ ಗೆಲ್ಬೇಕಂತ ಅವನು ಯುದ್ಧ ಮಾಡೋಕೆ ಹೊರಡ್ತಾನೆ. ಪಕ್ಕದ ದೇಶದ ಮೇಲೆ ಆ, ಯುದ್ಧ ಮಾಡಿ ಲಕ್ಷಾಂತರ ಜನನ ಸಾಯಿಸಿ ಅವನು ಗೆಲ್ತಾನೆ. ಗೆದ್ಮೇಲೆ ರಾತ್ರಿ ಅವನ ಪೌರುಷನ ನೋಡ್ಬೇಕಂತ ರಣರಂಗಕ್ಕೆ ಹೋಗ್ತಾನೆ. ಅಲ್ಲಿ ಒಬ್ಬ ಮನುಷ್ಯ ಸತ್ತೋಗಿರೋ ಸೈನಿಕನ ಮಾಂಸ ತಿಂತಾ ಇರ್ತಾನೆ. ಆಗ ರಾಜ ನೋಡಿ ಎದುರು ಹೇಳ್ತಾನೆ, ರಾಜ ಕ್ಷಮಿಸ್ಬಿಡು, ನಾನು ನಿನ್ನ ಆಹಾರನ ತಿಂದೆ ಅಂತ. ಅವಾಗ ರಾಜ ಹೇಳ್ತಾನೆ, ಏ ಮೂರ್ಖ, ನಾನು ನಿನ್ ಥರ ಮನುಷ್ಯನ್ ತಿನ್ನೋಕೆ ನರರಾಕ್ಷಸ ಅಲ್ಲ, ನಾನು ರಾಜ ಅಂತ ಹೇಳ್ತಾನೆ. ಅವಾಗ ಅವ್ನು ಕೇಳ್ತಾನೆ, ಹಂಗಾದ್ರೆ ಇಷ್ಟೊಂದು ಜನ ಯಾಕೆ ಸಾಯಿಸಿದೀಯ ಅಂತ. ಈ ಈ ಕಥೆನ ನಮ್ಮ ಸಿನಿಮಾದಲ್ಲಿ ಸಿನಿಮಾ ಹೀರೋ ಹೀರೋ ತಂದೆ ಹೇಳ್ತಿರ್ತಾರೆ, ಚಿಕ್ಕದ್ರಿಂದ ಅವನಿಗೆ ಹೇಳ್ಕೊಂಬಂದಿರ್ತಾರೆ. ಇದೆರಡೂ ಕತೆ ಮೇಲೆ ಸಿನಿಮಾ ಆಗಿದೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ನಂದೀಶ್ ಅವ್ರಿಗೆ, ರಿಷಿ ಅವ್ರಿಗೆ, ಎಲ್ಲರಿಗೂ ಚೆನ್ನಾಗಾಗಲಿ.
Wonderful teaser. Nandish, Rishi, the whole team, producer ಆಳ್ವಾರ್ಗೆ ನಮಸ್ಕಾರ. ಜೇಕಬ್ ಸರ್, ಟೀಸರ್ ನೋಡಿದಾಗ ಅನ್ಸೋದು ಕೇಸು ತುಂಬ ಗಂಭೀರವಾದ ಕೇಸ್ ಹ್ಯಾಂಡಲ್ ಮಾಡಿದ್ದಾರೆ ರುದ್ರ ಅಂತ. ಈ ಸಿನಿಮಾದಲ್ಲಿ ನಾನು ಪಾತ್ರ ಮಾಡಿದ್ದೀನಿ. ನನಗೆ ಈಗಲೇ ಅನ್ನಿಸ್ತಾ ಇದೆ, ಪೂರ್ತಿ ಸಿನಿಮಾ ನೋಡಿಲ್ಲ, ಬಟ್ ಟೀಸರ್ ನೋಡಿದ ಮೇಲೆ ಅನಿಸ್ತಾ ಇದೆ ಈ ಕೇಸ್ನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ ರುದ್ರ. So good. So ಮುಂದೆ ಹಲವಾರು ಕೇಸ್ಗಳು ನಮ್ಮ ಹತ್ರ ಇದೆ, ಡಿಪಾರ್ಟ್ಮೆಂಟಲ್ಲಿದೆ, ಅದನ್ನು ರುದ್ರ ಅವರೇ ಹ್ಯಾಂಡಲ್ ಮಾಡಬೇಕು ಅಂತ ಕೇಳ್ಕೊತೀನಿ. So all the best. ಇದೇ ಸೀರೀಸ್ ರುದ್ರ ಗರುಡ ಪುರಾಣ ಅಂತ ಇಟ್ಟಿದ್ದಾರೆ. ಸೊ ಬೇಕಾಷ್ಟು ಕೇಸ್ಗಳಿದೆ, ಮುಂದೆ ಇದೇ ಥರ ಸೀರೀಸ್ ಆಫ್ ಕೇಸಸ್ ಹ್ಯಾಂಡಲ್ ಮಾಡಲಿ, ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ. All the best, all the best.
Production house, very good luck. ಒಳ್ಳೆ ಒಳ್ಳೆ ಪಿಕ್ಚರ್ ಮಾಡಬೇಕು, ಒಳ್ಳೆ ಒಳ್ಳೆ ಆರ್ಟಿಸ್ಟನ್ನು ಇಂಟ್ರೊಡ್ಯೂಸ್ ಮಾಡಬೇಕು. ಹಾಗೆ ನಮ್ಮ ಈ ಪಿಕ್ಚರ್ ನಾನು ಮಾಡಬೇಕಾದ್ರೆ ಒಂದು ರೀಸನ್ ಇರುತ್ತೆ ಯಾವುದಕ್ಕೂ. ನಾನು ಮತ್ತು ಜಾಕಬ್ ಸರ್ ತೆಲುಗಲ್ಲಿ ಒಂದು ವೆಬ್ ಸೀರೀಸ್ ಮಾಡಿದ್ದೀವಿ ನೈನ್ ಅವರ್ಸ್ ಅಂತ. ಸೊ ಅಲ್ಲಿ ಪರಿಚಯ ಆಗಿ, ಹಾಗೆ ನಂದೀಶ್ ಅವರು ಅಲ್ಲೇ ಪರಿಚಯ ಆಗಿ ನನಗೆ ಒಂದು ಕನ್ನಡ ಪಿಕ್ಚರ್ ನೀವು ನೆಗೆಟಿವ್ ರೋಲ್ ಮಾಡಬೇಕು, ಒಳ್ಳೆ ರೋಲ್ ಅಂತೇಳಿ ಎಕ್ಸ್ಪ್ಲೈನ್ ಮಾಡಿದ್ರು ಲಾಂಗ್ ಬ್ಯಾಕ್. ನಾನು ಅಗ್ರಿ ಮಾಡಿದ್ದೀನಿ. ಸೊ ಪಿಕ್ಚರಲ್ಲಿ ಡೆಫಿನೆಟ್ ಮ್ಯೂಸಿಕ್ ಚೆನ್ನಾಗಿದೆ, ಆ್ಯಕ್ಷನ್ ಚೆನ್ನಾಗಿದೆ, ಬಟ್ ಸಸ್ಪೆನ್ಸು ಚೆನ್ನಾಗಿದೆ ಪಿಕ್ಚರಲ್ಲಿ. ಡಿಫ್ರೆಂಟ್ ಸ್ಟೋರಿ, ಡಿಫ್ರೆಂಟ್ ಲೊಕೇಶನಲ್ಲಿ ಶೂಟ್ ಮಾಡಿದ್ದಾರೆ ಈ ಪಿಕ್ಚರನ್ನು. ಒಳ್ಳೆ ಒಳ್ಳೆ ಇಂಟ್ರೆಸ್ಟಲ್ಲಿ ಮಾಡಿದ್ದಾರೆ ನಂದೀಶ್. ಅದು ಮಾತ್ರ ನನಗೆ ಈ ಒಂದು ಕ್ಲೈಮ್ಯಾಕ್ಸ್ ಭಾಳ ಚೆನ್ನಾಗಿ ತೆಗೆದಿದ್ದಾರೆ. ಮೂರು ನಾಲ್ಕು ದಿವಸ ಈ ಪರ್ಟಿಕ್ಯುಲರ್ಲಿ ಸ್ಪೆಷಲ್ ಇಂಟ್ರೆಸ್ಟಲ್ಲಿ ತೆಗೆದಿದ್ದಾರೆ. ಡೆಫಿನೆಟ್ಲಿ ಅದೊಂದು ಪ್ಲಸ್ ಪಾಯಿಂಟ್. ಈ ಪಿಕ್ಚರಲ್ಲಿ ಸ್ಟೋರಿ ಕೂಡ ನಾರ್ಮಲ್ ಅದೊಂದು ಟ್ವಿಸ್ಟ್ ಅಲ್ಲ, ಬಟ್ ಡಿಫ್ರೆಂಟಾಗಿ ಒಂದು ಟ್ವಿಸ್ಟ್ ಅದರಲ್ಲಿ. ಪಿಕ್ಚರ್ಗೆ ಟೈಟಲ್ ಕೂಡ ರುದ್ರ ಗರುಡ ಪುರಾಣ ಅಂತ ಇಟ್ಟಿದ್ದಾರೆ. ರುದ್ರ ಅಂದರೆ ರಿಷಿ ಅವರು, ಗರುಡ ಅಂದರೆ ಡೈರೆಕ್ಟರ್ ಅವರು, ಪುರಾಣ ಅಂದರೆ ನಮ್ಮ ಪ್ರೊಡ್ಯೂಸರ್ ಇರಬೇಕು ಅಂತ ಕಾಣುತ್ತೆ. ಡೆಫಿನೆಟ್ಲಿ ಇದೊಂದು ಒಂದು ಬೆಸ್ಟ್ ಪಿಕ್ಚರ್ ಆಗುತ್ತೆ ಕನ್ನಡದಲ್ಲಿ. ರೀಸೆಂಟ್ಲಿ ನಾನು ಲಾಸ್ಟ್ ಫ್ಯೂ ಮಂತ್ಸ್ ಬ್ಯಾಕ್ ಅಂದರೆ ಫ್ಯೂ ಒನ್ ಇಯರ್ ಬ್ಯಾಕ್ ಕಟೇರದಲ್ಲಿ ಸಹ ಒಂದು ನೆಗೆಟಿವ್ ರೋಲ್ ಮಾಡಿದೆ, ಒಳ್ಳೆ ಪಿಕ್ಚರ್. ಅದು ಸಹ ಕೂಡ ಚೆನ್ನಾಗಿ ಹಿಟ್ಟಾಗಿ ನಡೆದಿದೆ. ಈ ಪಿಕ್ಚರ್ ಕೂಡ ಅದೇ ರೇಂಜಲ್ಲಿ ನಡಿಬೇಕು, ಒಳ್ಳೆ ರೀತಿಯಲ್ಲಿ ಹೋಗ್ಬೇಕು ಅಂತ ಪ್ರೊಡ್ಯೂಸರ್ ಅವರು ಹಣ ಮಾಡಬೇಕು, ಇನ್ನೂ ಒಳ್ಳೆ ಒಳ್ಳೆ ಪಿಕ್ಚರ್ ತೆಗಿಬೇಕಂತ ವಿಶ್ ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. Thank you, good luck.
ನನಗೆ ನಂದೀಶ್ ಅವರು ಫೋನ್ ಮಾಡಿದಾಗ ಈ ಥರದೊಂದು ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಮಾಡೋಣ ಅಂತಂದು ನಾನು ನಾರ್ಮಲಾಗೇ ಇರುತ್ತೆ ಅಂದ್ಕೊಂಡೆ. ಶೂಟಿಂಗ್ ಹೋದ್ಮೇಲೆ ಅನ್ನಿಸ್ತು ಅವರು ಜೇಕಬ್ ವರ್ಗೀಸ್ ಜೊತೆ ಕೆಲಸ ಮಾಡಿದ್ದಾರೆ ಅಂತ. ಸರ್, ನಿಮ್ಮನ್ನು ನೋಡಬೇಕು ಅಂತ ತುಂಬ ಆಸೆ ಇತ್ತು ಸರ್. ನಮ್ಮ ತಾಯಣೆಗೂ ನೀವು ಅಂತ ನಂಗೆ ಗೊತ್ತಾಗಲಿಲ್ಲ ಸರ್. ನೀವು ಸ್ಟೇಜ್ ಮೇಲೆ ಸರ್ ಬಂದಮೇಲೆ ಗೊತ್ತಾಗಿದ್ದು ಇವರೇನಾ ಅಂತ. ನಿಮ್ಮ ಜೊತೆ ಕೆಲಸ ಮಾಡಬೇಕು ಅಂತ ತುಂಬ ಆಸೆ ಇತ್ತು, ಬಟ್ ನಿಮ್ಮ ಜೊತೆನೇ ಕೆಲಸ ಮಾಡಿದಷ್ಟು ಅನುಭವ ಸಿಕ್ತು ಸರ್ ನನಗೆ. ಆ, ಹೆಂಗೆ ಅಂದರೆ ಒಂದು ಸೀನಲ್ಲಿ ಒಂದು ಡೈಲಾಗ್ ಹೇಳಲ್ಲ ಅಂದೆ. ಹಾಂ, ಹೇಳಿ ಸರ್, ಈ ಥರ ಮಾಡ್ಕೊಳ್ಳ ಅಂದೆ. ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಸರ್, ಸ್ಕ್ರಿಪ್ಟಲ್ಲಿ ಹೇಗಿದೆ ಹಂಗೆ ಹೇಳಿ ಅಂದರು. ಇನ್ನು ಇನ್ನು ಸೇಮ ಸರ್, ಅಲ್ಲಿಗೆ ಆಯ್ತಾ. ಅಲ್ಲಿಗೆ ಈ ಟೀಸರ್ ನೋಡಿದ್ಮೇಲೆ ನನಗೊಂದು ಫೀಲ್ ಏನಾಯಿತು ಅಂದರೆ, ನಾನು ಏನು ಕ್ಯಾರೆಕ್ಟರ್ ಮಾಡಿದೆ ಅಂತ ನನಗೆ ಮರ್ತೋಯ್ತು. ಇವಾಗ ನಾನು ಮಾಡಿದ್ದೆ ಬೇರೆ ಅಲ್ವ ಸರ್? ಏನು ಕ್ಯಾರೆಕ್ಟರ್ ಮಾಡಿದ್ದೀನಿ ಸರ್ ನಾನು? ಆ್ಯಕ್ಚುಲಿ ಪೊಲೀಸ್ ನಾನು, ಬಟ್ ಇದು ನೋಡಿದ್ರೆ ಪಕ್ಕ ಮಾಸ್ ಟೀಸರ್ ಇದ್ದಂಗಿದೆ. ರಿಷಿ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಸರ್. ಲೋಹಿತ್ ಸರ್, ಒಳ್ಳೆ ಪ್ರೊಡಕ್ಷನ್ ಸರ್. ರಂಜಿತ್ ಸರ್, ತುಂಬ ಖುಷಿ ಆಯಿತು. ನಿಮ್ಗೆಲ್ಲರಿಗೂ ಇಷ್ಟ ಆಗುವಂಥ ಸಿನಿಮಾ ಬರ್ತಾ ಇದೆ, ರುದ್ರ ಗರುಡ ಪುರಾಣ. ಇದು ಪುರಾಣದಲ್ಲಿ ಇದು ಒಂದು ಹೆಸರು ಮಾಡಲಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ನಾನು. Thank you.
ಹೆಮ್ಮೆ ಇದೆ ನನಗೆ. ಆ, ಈಗ ಸೀದಾ ರುದ್ರ ಗರುಡ ಪುರಾಣಕ್ಕೆ ಬಂದರೆ, ರುದ್ರ ಅವರು ರುದ್ರ ಭಯಂಕರವಾಗಿ ಅಭಿನಯಿಸಿದ್ದಾರೆ ಸಿನಿಮಾದಲ್ಲಿ. ನಿಜವಾಗ್ಲೂ ತುಂಬ ಕೆಲವೊಂದ್ಸಲ ಅವ್ರ ಆಫೀಸ್ಗೆ ಹೋದಾಗ, ನಾವು ನಂದೀಶ್ ಅವ್ರ ಆಫೀಸಲ್ಲೇ ಕೆಲವೊಂದಷ್ಟು ಸೀನ್ಗಳನ್ನ ನೋಡ್ಬೇಕಿದ್ರೆ ನಾನು ಹೇಳ್ತಾ ಇದ್ದೆ, ಇಲ್ಲ ಇದು ಬೇರೆ ಥರ ಆಗುತ್ತೆ. ಯಾಕಂದರೆ ಅವ್ರ ಆಲೋಚನೆನೇ ಬೇರೆ ಥರ. ರೆಗ್ಯುಲರ್ ಆಗಿ ಏನು ಆ, ಮಾಡ್ತಿರ್ತಾರೆ ರೆಗ್ಯುಲರ್ ಪ್ಯಾಟರ್ನ್, ಅದನ್ನು ಬಿಟ್ಟು ಬೇರೆ ಏನೋ ಮಾಡಬೇಕು ಅನ್ನೋ ಒಂದು ಚಿಂತನೆ ಯಾವಾಗಲೂ ಇರುತ್ತೆ ನಂದೀಶ್ಗೆ. ಪ್ರತಿಯೊಂದು ಸಬ್ಜೆಕ್ಟ್ಗಳನ್ನ ಮಾಡಿದಾಗಲೂ ಕೂಡ ಅವ್ರು ಮಾಡೋದು ವಿಶೇಷವಾಗಿ ಇರುತ್ತೆ. ಮತ್ತು ಕಂಟೆಂಟು ತುಂಬ ಚೆನ್ನಾಗಿರುವಂಥ ಕಂಟೆಂಟು. ಇದರಲ್ಲಿ ನನ್ನ ಪಾತ್ರನೂ ಕೂಡ ರೆಗ್ಯುಲರ್ ಆಗಿ ಏನು ಮಾಡ್ತಿದ್ದೋ ಆ ಪಾತ್ರನ ಬಿಟ್ಟು ಬೇರೆ ಥರನೇ ಪಾತ್ರನ ಮಾಡಿಸಿದ್ದಾರೆ. ಅದೊಂದು ಖುಷಿ ನನಗೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಇದೆ ಸಿನಿಮಾ. ಮತ್ತೆ ಹೇಳ್ದಂಗೆ ಇನ್ನೊಂದು ಆ, ಪುರಾಣಗಳಲ್ಲಿ ಅಥವಾ ಪುರಾಣ ಆಗ್ತಾ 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 ನೆನ್ಪಿಟ್ಕೊಳ್ಳುವಂಥ ಒಂದು ಸಿನಿಮಾ ಆಗುತ್ತೆ. ಆ, ಇದು ಟೀಸರ್ ಅಷ್ಟೇ, ಇಷ್ಟೇ ಮಾತಾಡೋಕ್ಕಾಗೋದು. ಧನ್ಯವಾದಗಳು, thank you.
I this is my first uh, time I'm coming to for an event uh, production for a Kannada movie, and this is my first Kannada movie also as such. So first I have to thank uh, Jacob sir. So I had worked for a couple of his movie scores. So through Jacob sir only I know Nandish sir. So thank you, sir. So directly or indirectly you are the reason for me to do this movie. So this is full movie where I have done the score, songs, everything. So.
Purana. Nandish sir ಜೊತೆ ನನ್ನ ಫಸ್ಟ್ ಸಿನಿಮಾ. ಈ ಕಥೆಯಲ್ಲಿ ತುಂಬ ಎಲಿಮೆಂಟ್ಸ್ ಇದೆ. ಒಂದು ಕರ್ಮ ಫಿಲಾಸಫಿ ಇದೆ, ಲವ್ ಇದೆ, ಸೆಂಟಿಮೆಂಟ್ ಇದೆ. ಆ, ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಫೇವ್ರೆಟ್ ಎಲಿಮೆಂಟ್ ಕಾಮಿಡಿ ಇದೆ. ಇದು ರುದ್ರ ಕ್ಯಾರೆಕ್ಟ್ರೇ ಒಂದು ಮಜವಾದ ಕ್ಯಾರೆಕ್ಟ್ರು. ಸೊ ಇದು ಹಂಗಾಗಿ ಇಲ್ಲಿ ಡೈಲಾಗ್ ಬರೆಯೋದಕ್ಕೆ, ಬೇರೆ ಬೇರೆ ಥರ ಸಂಭಾಷಣೆ ಬರೆಯೋದಕ್ಕೆ ತುಂಬ ಒಳ್ಳೆಯ ಅವಕಾಶ ಸಿಕ್ಕಿದೆ. ನೀವೇನು ಟೀಸರ್ ನೋಡ್ತಾ ಇದ್ದೀರಿ, ಇದೇ ಇಡೀ ಸಿನಿಮಾದಲ್ಲಿ ಇದೇ ಟೆಂಪೋ ಇದೆ. ಒಂದು ಸೀಟೆಡ್ ಥ್ರಿಲ್ಲರ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಆ, ಈ ಸಿನಿಮಾಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಡೈರೆಕ್ಟ್ರಿಗೆ ಮತ್ತು ನಮ್ಮ ಪ್ರೊಡ್ಯೂಸರ್ ಲೋಹಿತ್ ಸರ್ಗೆ ಆ, ಧನ್ಯವಾದಗಳು. Thank you.
ಅವಕಾಶ ಕೊಟ್ಟಂತ ನಿರ್ದೇಶಕರಿಗೆ ಹಾಗೆ ಪ್ರೊಡ್ಯೂಸರ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಏನ್ ಏನ್ ಚಾಲೆಂಜಿಂಗ್ ಆಗಿತ್ತು ಸರ್? ಯಾವ ಸೀನ್ ತುಂಬಾ ಚಾಲೆಂಜಿಂಗ್ ಆಗಿತ್ತು ನಿಮ್ಗೆ ಡಿ ಒ ಪಿ ಆಗಿ ಶೂಟ್ ಮಾಡೋದಕ್ಕೆ?
ಅಂದ್ರೆ ಪ್ರತಿಯೊಂದು ಸನ್ನಿವೇಶನೂ ಇಂಟ್ರೆಸ್ಟಿಂಗ್ ಆಗಿ ಡೈರೆಕ್ಟರ್ ವಿಷನ್ ಮಾಡಿದ್ದಾರೆ. ಸೊ ಅದನ್ನ ಎಕ್ಸಿಕ್ಯೂಟ್ ಮಾಡೋ ಪ್ರತಿಯೊಂದು ಇಂಟ್ರೆಸ್ಟಿಂಗ್ ಆಗಿ ಸಿನಿಮಾದಲ್ಲಿ ಹೋಗ್ತಾ ಹೋಗುತ್ತೆ.
ಯಾವ ಆರ್ಟಿಸ್ಟ್ ಸರ್ ಟೇಕ್ ಮೇಲೆ ಟೇಕ್ ತಗೊಳ್ತಾ ಇದ್ರು, ನೀವು ಏನು ಇಷ್ಟೊಂದು ಕಟ್ ಟೇಕ್ ಕಟ್ ಟೇಕ್ ಅಂತ? ಬೇಡ ಸರ್, ಕ್ವಶನ್ ಕಟ್ ಮಾಡ್ಬಿಡೋಣ. ಹೇಳ, ಪರವಾಗಿಲ್ಲ.
ಆ, ಇಲ್ಲ, ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
One take artist.
One take artist, ಯಾಕಂದ್ರೆ ಎಲ್ಲ ತುಂಬಾ ಒಳ್ಳೆ ಆರ್ಟಿಸ್ಟ್ ಇದ್ದಾರೆ. ಎಲ್ಲರೂ ಕೂಡ ಯಾವುದನ್ನು ತುಂಬಾ ಲೇಟ್ ಗೀಟ್ ಆ ಥರ ಏನಿಲ್ಲ, ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಎಲ್ಲರೂ ಮಾಡಿದ್ದಾರೆ.
ನಿಮ್ಮಿಂದ ನನಗೆ ನಂದೀಶ್ ಸರ್ ಪರಿಚಯ ಆದರು. ಟೀಸರ್ ತುಂಬ ಚೆನ್ನಾಗಿ ಬಂದಿದೆ, ನನಗೆ ತುಂಬ ಇಷ್ಟ ಆಯಿತು. ಸಸ್ಪೆನ್ಸಿಂಗ್ ಆಗಿದೆ. ಮೂವಿಗೆ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ, ಹೇಗೆ ಮೂವಿ ಬರುತ್ತೆ ಅಂತ. Thank you so much.
ಮಿತ್ರರಿಗೆ ಹಾಗೂ ಹ್ಮ್, ತಂತ್ರಜ್ಞರಿಗೆ, ಕಲಾವಿದರಿಗೆ ಎಲ್ಲರಿಗೂ ಆ, ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ನಾವು ಲಾಂಚ್ ಮಾಡಬೇಕು ಅಂತ ಶಿವರಾಜ್ ಕುಮಾರ್ ಸರ್ನ ಕೇಳ್ಕೊಂಡಾಗ ಅವರು ಅಂಥ ಬ್ಯುಸಿ ಶೆಡ್ಯೂಲಲ್ಲೂ ಕೂಡ, ಇಲ್ಲ, ನಾನು ಬ್ಯುಸಿ ಇದ್ರೂ ನಾನು ಅಲ್ಲಿ ಬರೋದಕ್ಕೆ ಆಗಲ್ಲ, ದಯಮಾಡಿ ಬೇಜಾರು ಮಾಡ್ಕೋಬೇಡಿ, ನಾನು ಇಲ್ಲೇ ಲಾಂಚ್ ಮಾಡ್ಕೊಡ್ತೀನಿ ಅಂತ ಡಿಜಿಟಲ್ ಲಾಂಚ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾನು ಯಾವಾಗಲೂ ಆಭಾರಿಯಾಗಿರ್ತೀನಿ. ನಮ್ಮ ಸಂಸ್ಥೆ ಪರವಾಗಿ, ವೈಯಕ್ತಿಕವಾಗಿ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಆ, ಮತ್ತೆ.